Hi, Nirmala Hosmani ಕಿಚನ್ಗೆ ಸ್ವಾಗತ. ನಾ ಇವತ್ತು ಸಿಹಿ ಕುಂಬಳಕಾಯದಿಂದ ಹಲ್ವಾ ಮಾಡಿ ತೋರ್ಸಾಕತ್ತೇನೆ ನಿಮಗೆ. ಆ ಹಲ್ವಾಕ್ಕೆ ಏನೇನು ಸಾಮಗ್ರಿಗಳು ಬೇಕು ಮತ್ತು ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತೇನೆ. ಫಸ್ಟ್ ಇದನ್ನು ಕಟ್ ಮಾಡ್ತೇನೆ. ಕಟ್ ಮಾಡಿ ಸ್ವಚ್ಛಗೆ ತೊಳೆದಿಟ್ಟೇನೆ. ಕಟ್ ಮಾಡ್ತೇನೆ. ಕಟ್ ಮಾಡಿ ಹೆರಸ್ತೇನೆ. ಹೆರಿಸಿ ಆದ್ಮೇಲೆ ಅದನ್ನು ಏನೇನು ಸಾಮಗ್ರಿಗಳು ಬೇಕು, ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ. ನೋಡಿ, ಹಿಂಗೆ ಕಟ್ ಮಾಡೇನಿ. ಈ ಸೊಪ್ಪೆ ಏನೋ ಲಾಸ್ಟ್ ಬರತ್ತತೆ, ಅದು ಹೆರ್ಚು ಮುಂದೆ ಮತ್ತು ಹೆರಿಸೆ ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಸಣ್ಣ ಕುಂಬಳಕಾಯಿಗೆ ಇಷ್ಟು ಪೇಸ್ಟ್ ಆಗೈತಿ ಇದು, ಹೆರಿಸಿಟ್ಕೊಂಡೇನಿ. ಮತ್ತು ಇವೇನು ಮ್ಯಾಗಿಂದ ನಾವು ತೊಗಟಿನೂ ಅಂತೇವಿ, ಸೊಪ್ಪಿನೂ ಅಂತೇವಿ ನಾವು. ನೋಡಿ ಈಗ ಇದನ್ನು ಬಿಸಾಕ್ತೇನೆ, ಹೊರಗೆ ತೆಗಿತೇನೆ ಇದನ್ನು. ಈಗ ಇದನ್ನು ಕುದಿಸೋದು ಮತ್ತು ಇದಕ್ಕೆ ಏನು ಸಾಮಗ್ರಿಗಳು ಬೇಕನ್ನೋದು ನಿಮಗೆ ಹೇಳ್ತೇನೆ. ನೋಡಿ, ಏನೇನು ಸಾಮಗ್ರಿಗಳು ಬೇಕು ಹೇಳ್ತಾನಂತ ಹೇಳೀನಿ ನಿಮಗೆ. ಅದನ್ನಂತಿ ಕುಂಬಳಕಾಯಿ ಹೆರಿಸಿಟ್ಕೊಂಡೇನಿ, ಸಿಹಿ ಕುಂಬಳಕಾಯಿ. ಅದಕ್ಕೆ ಒಂದು ಬೌಲ ಬೆಲ್ಲ ಇಟ್ಕೊಂಡೇನಿ. ಬೆಲ್ಲ ಸಣ್ಣಗೆ ಜಜ್ಜೆ ಮಾಡಿ ಇಟ್ಕೊಂಡೇನಿ. ಅದಕ್ಕೆ ಏಲಕ್ಕಿ ಪುಡಿ ಇಟ್ಕೊಂಡೇನಿ. ಬೆಲ್ಲದ ಐಟಮ್ ಕಟ್ಟ ಉಪ್ಪು ಹಾಕ್ತೇನೆ, ಒಂದು ಸ್ವಲ್ಪ ಉಪ್ಪು ಇಟ್ಕೊಂಡೇನಿ. ಮತ್ತು ಈ ಅಡುಗೆ ಮಾಡೋ ಚಮಚೆಲಿ ಒಂದು ಚಮಚದ ತುಂಬ ಫುಲ್ ತುಪ್ಪ ಇಟ್ಕೊಂಡೇನಿ. ಮತ್ತು ಬಾದಾಮ್ ಚೂರು ಮಾಡಿ ಇಟ್ಕೊಂಡೇನಿ, ಕಾಜು ಚೂರು ಮಾಡಿ ಇಟ್ಕೊಂಡೇನಿ, ಒಂದು ಸ್ವಲ್ಪ ದ್ರಾಕ್ಷಿ ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ. ಗ್ಯಾಸ್ ಮೇಲೆ ಒಂದು ಫ್ಯಾನ್ ಇಟ್ಕೊಂಡೇನಿ. ಆ ಫ್ಯಾನ್ಗೆ ಈ ಇದರಲ್ಲೇ ತುಪ್ಪ ಹಾಕ್ತೇನೆ. ನೋಡಿ, ಈ ತುಪ್ಪ ಚಮಚಲೆ 2 ಚಮಚೆ ಹಾಕತ್ತೇನೆ. ಮತ್ತು ಇದನ್ನು ಹುರ್ಕೋತೇನೆ. ಸಿಹಿ ಕುಂಬಳಕಾಯಿ ಏನು ಹೆರಿಸಿಟ್ಟನಲ್ಲ ಅದನ್ನು ಹುರ್ಕೋತೇನೆ. ಹುರ್ಕೊಂಡ ಸ್ವಲ್ಪ ತೋರಿಸ್ತೇನೆ ನಿಮಗೆ. ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಹುರಿಬೇಕು. ನೋಡಿ, ನೀರೆಲ್ಲ ಇದಾಗೈತಿ, ಒಣಗೈತಿ ಅದ್ರಾಗಿಂದ. ಮತ್ತು ನೋಡಿ, ಬೇಯಿಸಿದ್ದ ನಿಮಗೆ ಗುರ್ತಾಕತಿ ಕುಂಬಳಕಾಯಿ ಬೇದದ್ದು. ನೋಡಿ, ಬೇಯಿಸಿದನ್ ಇದನ್ನೆಲ್ಲ ಹಿಂಗೆ. ಈಗ ಇದನ್ನು ತೆಗಿತೇನೆ ನಾ. ತೆಗೆದ ಆನ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇದೇ ಫ್ಯಾನ್ಯಾಗನ ಬೆಲ್ಲ ಹಾಕ್ತೇನೆ. ಬೆಲ್ಲ ಸ್ವಲ್ಪ ಕರಗಬೇಕದು. ಸಣ್ಣಗೆ ಉರಿ ಇಟ್ಟ ಮಾಡಬೇಕು ಯಾವಾಗಿದ್ದರೂ ಗ್ಯಾಸ. ನೋಡಿ, ಒಂದು ಸ್ವಲ್ಪ ನೀರು ಹಾಕಾಕತ್ತೀನಿ, ತೋರಿಸ್ತೇನೆ ನಿಮಗೆ. ನೋಡಿ, ಸ್ವಲ್ಪ ಬೆಲ್ಲ ಕರಗಿಸೋ ಸಂಬಂಧ ಸ್ವಲ್ಪ ನೀರು ಹಾಕತ್ತೀನಿ.
ನೋಡಿ, ಬೆಲ್ಲ ಎಲ್ಲ ಕರಗೈತಿ. ಮತ್ತು ಈಗೇನು ಹಸಿ ಕುಂಬಳಕಾಯ್ದು ಪೇಸ್ಟ್ ಹುರ್ಕೊಂಡಿಲ್ಲ, ಅದನ್ನು ಅದ್ರಾಗ ಹಾಕಾತೇನೆ. ನೋಡಿ, ಹಿಂಗೆ ಒಂದು ಸಲ ಮಾಡಿ ನೀವು, ಚಲೋ ಭಾಳ ಆಕ್ಕತಿ. ನೀರಿನ ಅಂಶ ಎಲ್ಲ ಹೋಗಬೇಕು ಅದ್ರಾಗಿಂದ. ಸ್ವಲ್ಪ ಹುರಿಬೇಕಿದು, ಗಟ್ಟಿ ಆದಮೇಲೆ ತೋರಿಸ್ತೇನೆ. ನೋಡಿ, ಬೆಲ್ಲ ಮತ್ತು ನೀರ ಎಲ್ಲ ಕರಿಗೆ ಹೆಂಗಾಗೈತೆ ಅದು, ಮಸ್ತ್ ಕಾಣಕತ್ತೈತಿ. ಎಲ್ಲೋ ಎಲ್ಲೋ ಕಲರ. ನಾ ಏನು ಫುಡ್ ಕಲರ್ ಅದು ಏನೂ ಯೂಸ್ ಮಾಡೇ ಇಲ್ಲ. ಮತ್ತು ಈಗ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೇನಿ. ಉಪ್ಪು ಹಾಕಬೇಕು ಯಾವುದೋ ಆ ಬೆಲ್ಲದ ಐಟಮ್ಗೆ. ಸ್ವಲ್ಪ ಏಲಕ್ಕಿ ಪುಡಿ ಹಾಕತ್ತೀನಿ, ಒಂದು ಚಮಚೆ, ಸಣ್ಣ ಚಮಚೆಯಲ್ಲಿ ಒಂದು ಚಮಚೆ. ಇದನ್ನು ಸ್ವಲ್ಪ ಅಟ್ಟಿಸ್ಬೇಕು ಎಲ್ಲ. ನೋಡಿ, ಇವ ಡ್ರೈ ಫ್ರೂಟ್ಸ್ ಅದಾವಲ್ಲ, ಅಷ್ಟು ಹಾಕತ್ತೀನಿ. ನೀವು ಬೇಕಂದ್ರೆ ತುಪ್ಪದಾಗ ಕರ್ಕೊಂಡು ಹಾಕ್ಬೋದು, ನಾ ಹಂಗೆ ಹಾಕೇನಿ. ಮೊನ್ನೆ ಪಪ್ಪಾಳಿ ಹಲ್ವಾ ಆಗಿತ್ತು, ನಮ್ಮ ಮನೆಗೆ ಗೆಸ್ಟ್ ಬಂದಿದ್ರು, ತಿಂದರು, ಎಲ್ಲರೂ ಅಷ್ಟು ಹೊಗಳಿ ಹೋದರು, ಭಾರಿ ಮಸ್ತ್ ಮಾಡಿದಿ ನಿರ್ಮಲ ಅಂತ ಅನ್ನಕತ್ತಿದ್ರು. ನೀವು ಹಂಗೆ ಪಪ್ಪಾಳಿ ಹಲ್ವಾನೂ ಮಾಡಿ ಮತ್ತು ಇದ್ರದ್ದು ಸಿಹಿ ಕುಂಬಳಕಾಯಿ ಹಲ್ವಾನೂ ಮಾಡಿ ನೋಡಿ, ನಾ ಹೇಳಿದ ಟೈಪ. ಮತ್ತು ಈಗ ಇದಕ್ಕೆ ಒಂದು ಚಮಚ ತುಪ್ಪ ಹಾಕ್ತೇನೆ. ನೋಡಿ, ನಾ ಏನು ತುಪ್ಪ ಇಟ್ಕೊಂಡಿಲ್ಲ ಅಷ್ಟು ಹಾಕೇನಿ. ಹೆಲ್ತಕ್ಕೆ ಯಾವಾಗೂ ಚಲೋ ಸಿಹಿ ಕುಂಬಳಕಾಯಿ, ಬೂದಿ ಕುಂಬಳಕಾಯಿ ಯಾವಾಗೂ ಇಂಥದ್ದು ಮಾಡಿ ತಿನ್ಬೇಕು. ನೋಡಿ, ಎಷ್ಟು ಮಸ್ತಾಗೈತಿ. ಇನ್ನೊಂದು ಸ್ವಲ್ಪ ಇದಾಗಬೇಕು. ನೋಡಿ, ಸಿಹಿ kumbalkai halwa ಎಷ್ಟು ರೆಡಿ ಆಗೈತೆ. ಒಂದು ಸ್ವಲ್ಪ ಬಾಂಡಿಗೆ ಏನೂ ಹತ್ತಿಲ್ಲ. ಸ್ವಲ್ಪ ಸಣ್ಣಗೆ ತುಪ್ಪ ಬಿಡಾಕತ್ತೈತಿ ಸೈಡದಿಂದ. ಇನ್ನೊಂದು ಸ್ವಲ್ಪ ತಿರುವೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ರೆಡಿ ಆಗೈತೆನ. ನಾನು ಇನ್ನೊಂದು ಸ್ವಲ್ಪ ತಿರುವಾತೀನಿ ನೋಡಿ.
ಸಿಹಿ ಕುಂಬಳಕಾಯ್ದು ಹಲ್ವಾ ರೆಡಿ ಆಗೈತಿ ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಮಾಡಿ. Thank you.